ನೀವೆಲ್ಲರನ್ನೂ ನೋಡಿ ತುಂಬ ಖುಷಿ ಆಗ್ತಿದೆ, ಪ್ರೆಸ್ ಆ್ಯಂಡ್ ಮೀಡಿಯಾದವ್ರನ್ನ ಆ್ಯಂಡ್ ಎಲ್ಲರೂ ಆರ್ಟಿಸ್ಟ್ ಕೂಡ. Firstly director sir and ಪ್ರೊಡ್ಯೂಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಇದು ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಶೀಲಾ ಅಂತ. ಅದ್ರಲ್ಲಿ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪಿಕ್ಚರ್ ಕ್ಯಾರೆಕ್ಟರ್ಸ್.
ಶೀಲಾ ಸರ್.
ನೀವು ಗೌಡನೇ?
ಇಲ್ಲ ಸರ್.
ಅಲ್ಲ, ಅದೇ ಹೇಳ್ತಿರೋದು, ಅವ್ರ ಹೆಸರು ಮೋನಿಕಾ ಗೌಡ ಅಂತ ಹೇಳೋದು ಅಲ್ವಾ?
ಹಾಂ.
ಅದ್ರಲ್ಲಿ ಬರೀ ಶೀಲಾ.
ಅಲ್ಲ, ಇದರಲ್ಲಿ ಹೀರೋ ಹೆಂಡತಿ ಆಗಿದ್ದೀರಾ ಲವರ್ ಆಗಿದ್ದೀರಾ?
ಸರ್, ಅದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ನಿಮಗೆ.
ತನುಷ್ ಸರ್, ಈಗ ಒಂದಷ್ಟು ಕ್ವಶನ್ ಬಂದಾಗ ನಿಮಗೂ ಅರ್ಥ ಆಗಿರುತ್ತೆ, ನಮಗೂ ಅರ್ಥ ಆಗಿರುತ್ತೆ ಸಿನಿಮಾ ಯಾವ ಪ್ಯಾಟರ್ನ್ಗೆ ಅಂಡ್ ಯಾಕೆ ಹೀರೋ. ಸೊ ಈ ಕತೆ ನಿಮಗೆ ಬಂದಾಗ ಒಬ್ಬ ಹೀರೋ ಆಗಿ ಏನ್ ಪೋರ್ಟ್ರೇ ಆಗುತ್ತೆ ಆಚೆ ಅನ್ನೋದು ಗೊತ್ತಿರುತ್ತೆ. ಯಾಕೆ ಒಪ್ಕೊಂಡಿದ್ದು ಈ ಕತೆ?
ನೆಗೆಟಿವ್ ಆಗಿ ಅಥವಾ ಪಾಸಿಟಿವ್ ಆಗಿ ಅಂತ ನೀವು ಕನ್ಸಿಡರ್ ಮಾಡಕ್ ಹೋಗ್ಬೇಡಿ. ನೆಗೆಟಿವ್ ಆಗಿ ಅಂತ ಕನ್ಸಿಡರ್ ಮಾಡಬೇಡಿ.
ಒಬ್ಬ ಹೀರೋ ಆಗಿ ನಿಮ್ಮ ಕತೆ, ಈ ಕತೆನ ನೀವು ಒಪ್ಕೊಳ್ಳೋದಕ್ಕೆ ಯಾವ ಮನಸ್ಥಿತಿ, ಹೇಗ್ ಅನ್ನಿಸ್ತು ನಿಮ್ಗೆ ಕತೆ ಒಪ್ಕೊಳ್ಳೋದಕ್ಕೆ?
ಇದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಮತ್ತೆ ಯಾರಿಗೂ ನೋವು ಉಂಟು ಮಾಡಲ್ಲ ಕ್ಯಾರೆಕ್ಟರ್. ಅದಕ್ಕೋಸ್ಕರ ನಾನು ಒಪ್ಕೊಂಡೆ ಮೇಡಮ್.
ಅಲ್ಲ, ಕ್ಯಾರೆಕ್ಟರ್ ನೋವು ಅನುಭವಿಸುತ್ತೆ, ಎಲ್ಲರಿಗೂ ಗೊತ್ತು.
ಹಾ.
ಬಟ್ ನೀವು ಹೇಳಿ ಕರೆಕ್ಟ್ ಆಗಿ.
ಇಲ್ಲ ಮೇಡಮ್, ಸರ್, ಇವಾಗ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಒಬ್ಬ ಒಂದ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಹೇಳಿದ್ರೆ, ಆಸ್ ಹೀರೋ ಒಂದ್ ನಾಲ್ಕೈದು ಸಿನಿಮಾ ಮಾಡಿರೋನು.
ಅಲ್ಲ, ಅತಿಯಾದ ಪ್ರೀತಿಯಿಂದನ ಅಥವಾ ಏನಕ್ಕೆ ಅದೆಲ್ಲ ನಡೀತವೆ?
ಸರ್, ನನ್ಗೆ ಅರ್ಥ ಆಗಿಲ್ಲ ನೀವು ಹೇಳಿದ್ದು.
ಅಲ್ಲ, ಲವರ್ ಮೇಲಿನ ಅತಿಯಾದ ಪ್ರೀತಿಯಿಂದ ನಡೀತಾ ಇದೆಲ್ಲ ಇನ್ಸಿಡೆಂಟ್ ಏನಕ್ಕಾಗಿ ನಡೆಯುತ್ತೆ?
ಸರ್, ಲವ್ವರ್ ಅಂತಲ್ಲ ಸರ್, ಹೆಂಡತಿ ಮೇಲೆ ಆಬ್ವಿಯಸ್ಲಿ ಪ್ರೀತಿ ಇದ್ದೇ ಇರುತ್ತೆ ಸರ್.
ಅದು ಹೆಂಡತಿ ಕ್ಯಾರೆಕ್ಟರ್.
ಹೆಂಡತಿ ಮೇಲೆ ಪ್ರೀತಿ ಇರುತ್ತೆ ಸರ್.
ಅಲ್ಲ, ಅವ್ರು ಮಾಡಿರೋದು
ಅವರು ಹೆಂಡತಿ ಕ್ಯಾರೆಕ್ಟರ್ ಮಾಡಿರ್ತಾರೆ ಸರ್.
ಮಾಡಿರ್ತಾರ ಇಲ್ಲ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ, ಮಾಡಿದ್ದಾರೆ, ಹೌದು ಹೌದು.
ಮಾಡಿದ್ದಾರೆ.
ಇಲ್ಲ, ಈಗ ಮರ್ಡರ್ ಆಗಿರೋದು ಕ್ಯಾರೆಕ್ಟರ್ಗೋಸ್ಕರ ಅಥವಾ ಫೇವರೇ ಮಾಡ್ತಾ ಇದ್ದೀರಾ?
ಯಾವ ಮರ್ಡರ್ ಸರ್? ಅಲ್ಲ, ಒಂದು ಕ್ರೈಮ್ ಥ್ರಿಲ್ಲರ್ ಅಂತ ಹೇಳಿದ್ರೆ ಮರ್ಡರ್ ಆಗಿರ್ಬೋದು ಅಥವಾ ಬೇರೆನೋ ಆಗಿರ್ಬೋದು ಸರ್, ಕಳ್ತನನೂ ಆಗಿರ್ಬೋದು, ಬೇರೆನೋ ಆಗಿರ್ಬೋದು. Crime thriller related subject sir.
ಎಲ್ಲರೂ ಮರ್ಡರ್ ಅಂತ ಇದ್ದಾರೆ ಸಿನಿಮಾದಲ್ಲಿ.
ಹೌದು ಸರ್.
ಆ ಮರ್ಡರ್ನ ನೀವು ಸತ್ಯ ಅಂತಾನೆ ಈಗ ಸಪೋರ್ಟ್ ಏನಾದ್ರು?
ಸರ್, ಪರ ವಿರೋಧ ಅಂತ ಏನಿಲ್ಲ ಸರ್. ಇವಾಗ ನೀವು ಯಾವ ತರ ನೋಡ್ ದೃಷ್ಟಿ ಮೇಲೆ ಹೋಗುತ್ತೆ ಸರ್ ಅದು. ನೀವು ತಪ್ಪು ಅಂತ ಹೇಳಿದ್ರೆ ತಪ್ಪು, ಇಲ್ಲ ಇದು ಮಾಡೋದು ಕರೆಕ್ಟ್ ಅಂತ ಅನ್ಕೊಂಡ್ರೆ ಕರೆಕ್ಟ್ ಸರ್, ಆ ತರ.
ಇಲ್ಲ, ನೀವು ಈಗ ಹಾಕೊಂಡಿರೋ ಪೋಸ್ಟರ್ ಪ್ರಕಾರ, ಎಲ್ಲದ್ರ ಪ್ರಕಾರ ಯಾರ ನಿಜ ಜೀವನದ ಕತೆ ಅಂತ ಎಲ್ಲರಿಗೂ ಗೊತ್ತು.
ಹಾ ಸರ್. ಹಾ ಸರ್.
ಆಯ್ತಾ?
ಹಾ ಸರ್.
ಅದ್ರಲ್ಲಿ ಇರೋದು ನಿಜ. ನೀವು ಬೇರೆ ಬೇರೆ ಸಂದರ್ಭಗಳನ್ನ ಸೃಷ್ಟಿ ಮಾಡಿರ್ಬೋದು, ಆದ್ರೆ ಆ ಕತೆ ಏನಿದೆ ಅಂತ ಎಲ್ಲರಿಗೂ ಗೊತ್ತು.
ಹಾ ಸರ್.
ನೀವು ಯಾವ ರೀತಿಯಲ್ಲಿ ಅಲ್ಲಿ ಭಾಗವಹಿಸ್ತೀರಾ, ಏನು ಹೀರೋದ ಬಗ್ಗೆ ಏನ್ ಮಾಡ್ತೀರಾ ಅನ್ನೋದು ಹೇಳ್ಬೋದಲ್ವಾ? ನೀವು ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೋದಲ್ವಾ?
ಅಲ್ಲ, ನನ್ನ ಪಾತ್ರ ಸಿಂಪಲ್ ಸರ್. ನಾನಿಲ್ಲಿ ಸೆಲೆಬ್ರಿಟಿ ಆಗಿರ್ತೀನಿ. ಯಾವ ರೀತಿ ಸೆಲೆಬ್ರಿಟಿ ಅನ್ನೋದು ಸಿನಿಮಾದಲ್ಲಿ ನೋಡ್ಬೇಕು ಅಥವಾ ಟ್ರೈಲರ್ ಅಲ್ಲಿ ನೋಡ್ಬೇಕು ನೀವು. ಯಾವ ರೀತಿ ಸೆಲೆಬ್ರಿಟಿ ಆಗಿರ್ತೀನಿ ಅನ್ನೋದು ಇದು.
ಮರ್ಡರ್.
Lover sir.
ಹಾ?
ನೀವು ಮಾತಾಡೋದು ಸ್ವಲ್ಪ ಕೇಳಿಸ್ತಾ ಇಲ್ಲ ನನಗೆ ಸ್ವಲ್ಪ.
ಟೈಟಲ್ ವಿಚಾರದಲ್ಲಿ ಫಿಲ್ಮ್ ಚೇಂಬರ್ಗೆ ಹೋಗಿರ್ತೀರಾ. ಸೊ ಆ ವಿಚಾರ, ಆ ಸಂದರ್ಭದಲ್ಲಿ ಯಾರೋ ಚರ್ಚೆಗಳಾಯ್ತಾ ಚೇಂಬರ್ ಅಲ್ಲಿ?
ಹಾ, ಚೇಂಬರ್ ಅಲ್ಲ, ಚೇಂಬರ್ ಅಲ್ಲಿ ಏನು ಚರ್ಚೆ ಮಾಡಿಲ್ಲ.
ಟೈಟಲ್
ಕೊಟ್ರು ಟೈಟಲ್ ಈಸಿಯಾಗಿ. ಚೇಂಬರ್ 2
ಫಸ್ಟ್ ಟೈಮ್ ಸಿಕ್ಲಿಲ್ವಾ?
ಆಲ್ರೆಡಿ ರಿಜಿಸ್ಟರ್ ಆಗಿದೆ ಸರ್.
ಆಲ್ರೆಡಿ ಇತ್ತು, ಹಂಗಾಗಿ ನೀವು ಅಲ್ಲಿ ಹೋದ್ರಿ.
ಧನುಷ್ ಸರ್, ಒಂದು ವೇಳೆ ನಾವು ಜಡ್ಜ್ ಮಾಡಿರೋ ಕತೆ ಇದೇ ಆಗಿದ್ರೆ, ಥಿಯೇಟರ್ ಅಲ್ಲಿ ರಿಲೀಸ್ ಆದ್ಮೇಲೆ ಎಲ್ರು ನೋಡಾದ್ಮೇಲೆ ನಿಮ್ಮನ್ನ ಯಾವ ತರ ನೋಡ್ಬೋದು ಫ್ಯಾನ್ಸ್?
ಗೌರವ ಕೊಡ್ಬೋದು.
ಹೌದಾ? ಅಂದ್ರೆ ಜಡ್ಜ್ಮೆಂಟ್ ಹೆಂಗ್ ಕೊಡ್ತೀರಾ ಅಂತ ಅರ್ಥ.
ನಾನು ಏನು ಹೇಳೋಕೆ ಇಷ್ಟಪಡಲ್ಲ ಮೇಡಮ್. ಅದು ನೀವು ಸಿನಿಮಾ ನೋಡ್ಬಿಟ್ಟು ನೀವು ಅದನ್ನ ಹೇಳಿ, ಜಡ್ಜ್ಮೆಂಟ್ ನೀವು ಕೊಡಿ. ನಾನು ಅದನ್ನ ಆಕ್ಟ್ ಮಾಡಿದ್ದೀನಿ ಅಷ್ಟೇ, ಜಡ್ಜ್ಮೆಂಟ್ ನೀವು ಕೊಡಿ ಮೇಡಮ್.
ಡೈರೆಕ್ಟ್.